ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಕರುನಾಡಿನ ಮನೆ ಮಗ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಖುಷಿ ಪಡೋಷ್ಟರಲ್ಲೇ ಬಿಗ್ ಬಾಸ್ ಅವರು ಇಲ್ಲೊಂದು ಫಿಟ್ಟಿಂಗ್ ಇಕ್ಕಿದ್ದಾರೆ. ಸೊ ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಾನು ಇದಕ್ಕೂ ಮುಂಚೆ ಪ್ರೆಡಿಕ್ಟ್ ಮಾಡ್ದಂಗೆ ಕಾವ್ಯ ಅವರ ಪೇರೆಂಟ್ಸು, ಅವರ ಪೋಷಕರು ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರು ಹೇಗೆ ಕೊಟ್ಟರು ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ವಾರದಲ್ಲಿ ಕಿಚ್ಚ ಸುದೀಪ್ ಸರ್ ಇರೋದಿಲ್ಲ ಆ ಒಂದು ವಾರದ ಕತೆ ಕಿಚ್ಚನ ಜೊತೆ ಒಂದು ಪಂಚಾಯತಿಗೆ. ಸೊ ಈ ವೀಕೆಂಡ್ ಈ ಒಂದು ಶನಿವಾರ ಯಾವ ರೀತಿ ಇರುತ್ತೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ಯಾರೆಲ್ಲ ನೋಡ್ತಿರೋ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆಯವ್ರು ನೋಡೋದಕ್ಕೆ ಪ್ರಯತ್ನ ಪಡಿ. ಅಟ್ಲೀಸ್ಟ್ ಟೂ ಹಂಡ್ರೆಡ್ ಲೈಕ್ಸ್ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಅಲ್ಲ ಸ್ನೇಹಿತರೆ, ಇದು ಯಾವ ಥರ ನ್ಯಾಯ ನೀವೇ ಹೇಳಿ. ಈಗ ಪಾಪ ಮನೆಯವರೆಲ್ಲ ಕುಟುಂಬದವರೆಲ್ಲ ಬಂದು ಗಿಲ್ಲಿನ ಆಯ್ಕೆ ಮಾಡ್ತಾರೆ, ಮೆಜಾರಿಟಿ ಬಂದಿರ್ತಾರೆ. ಆಕ್ಚುಲಿ ಡೈರೆಕ್ಟಾಗಿ ಅಲ್ಲೇ ಕ್ಯಾಪ್ಟನ್ ಮಾಡಬೇಕು, ಬಟ್ ಬಿಗ್ ಬಾಸ್ ಅವರು ಅಲ್ಲೊಂದು ಟ್ವಿಸ್ಟ್ ಇಡ್ತಾರೆ. ಸೊ ಒಂದು ಗೇಮ್ ಏರ್ಪಾಟ್ ಮಾಡ್ತಾರೆ, ಆ ಗೇಮಲ್ಲಿ ಭರ್ಜರಿಯಾಗಿ ಆಡಿ ಗೆಲ್ತಾರೆ. ಸೊ ಇವಾಗ ಅದು ಕ್ಯಾಪ್ಟನ್ ನೆಟ್ಟಿಗೆ ಮಾಡಬೇಕಲ್ವಾ. ಸೊ ಅನೌನ್ಸ್ಮೆಂಟ್ ಬಂತು, ಪ್ರೋಮೋ ಬಂತು, ಕ್ಯಾಪ್ಟನ್ ಮನೆಯೊಳಗಡೆ ಹೋದ್ರು, ಇದೆಲ್ಲ ಖುಷಿ ಒಪ್ಕೊಳ್ಳೋಣ. ಇವಾಗ ಫಿಟ್ಟಿಂಗ್ ಏನಕ್ಕಿದ್ದಾರೆ ಬಿಗ್ ಬಾಸ್ ಅವರು ಅಂತ ಹೇಳಿದ್ರೆ, ಅವರ ವೀಕ್ನೆಸ್ ನೋಡಿ ಹೊಡಿತಿದ್ದಾರೆ. ಅದೇನು ವೀಕ್ನೆಸ್ ಅಂತ ಹೇಳಿದ್ರೆ, ಅಪ್ಪ ಗಿಲ್ಲಿ ನೀನು ಕ್ಯಾಪ್ಟನ್ ಆಗಿ ಮುಂದುವರಿತೀಯಾ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಕ್ಯಾಪ್ಟನ್ಶಿಪ್ನ ಸ್ಯಾಕ್ರಿಫೈಸ್ ಮಾಡಿಬಿಟ್ಟು ಕಾವ್ಯ ಅವರ ತಂದೆ ತಾಯಿನ, ಕಾವ್ಯ ಅವರ ಪೇರೆಂಟ್ಸ್ನ ಒಳಗಡೆ ಬರೋದಕ್ಕೆ ಅನುಮತಿ ಕೊಡ್ತೀಯ ಅಂತ ಹೇಳ್ಬಿಟ್ಟು ಆ ಒಂದು ಬಿಗ್ ಟ್ವಿಸ್ಟ್ನ ಗಿಲ್ಲಿ ಅವ್ರಿಗೆ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಕೊಡಬೇಕಾಗಿರೋ ಮಾಹಿತಿ ಏನು ಅಂತ ಹೇಳಿದ್ರೆ, ಗಿಲ್ಲಿ ನಟ ಅವರು ಡೆಫಿನೆಟ್ಲಿ ಇದಕ್ಕೂ ಮುಂಚೆ ಕಾವ್ಯ ಅವರ ವಿಚಾರ ಅಂತ ಬಂದಾಗ ಒಂದ್ಸಲ ಲೆಟರ್ ಕೂಡ ಸ್ಯಾಕ್ರಿಫೈಸ್ ಮಾಡಿದ್ರು. ಇವಾಗ ಕೂಡ ಕಾವ್ಯ ಅವರ ಪೇರೆಂಟ್ಸ್ ಒಳಗಡೆ ಬರೋದಕ್ಕೆ ಅವರ ಕ್ಯಾಪ್ಟನ್ಶಿಪ್ನ ಏನಾದ್ರು ಸ್ಯಾಕ್ರಿಫೈಸ್ ಮಾಡ್ಬಿಡ್ತಾರ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗ್ಬಿಟ್ಟಿದೆ. ನೋಡಿ, ಈಗ ಆಟದಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿದ್ರೆ ಒಪ್ಕೊಳ್ಳೋಣ, ಬಟ್ ಇಲ್ಲಿ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ, ಕೊನೆ ಒಂದು ಆಟ ಏನಿದೆ, ಅದಕ್ಕೆ ಅವರು ಕ್ವಾಲಿಫೈ ಆಗಬೇಕು ಅಂತ ಹೇಳಿದ್ರೆ ಅವ್ರ ಕುಟುಂಬದವರು ಬಂದು ಅವರ ಒಂದು ಆಯ್ಕೆ ಮುಖಾಂತರ ಅವ್ರನ್ನ ಚೂಸ್ ಮಾಡ್ಕೊಂಡಿರ್ತಾರೆ. ಇವಾಗ ಅವ್ರಿಗಾದ್ರೂ ಒಂದು ಬೆಲೆ ಕೊಡಲೇಬೇಕು. ಬಂದು ಕುಟುಂಬದವರು ಆಯ್ಕೆ ಮಾಡಿರೋರ್ಗೆ ಬೆಲೆ ಕೊಡ್ತಾರಾ ಇಲ್ಲ ಈ ಒಂದು ಸ್ನೇಹಕ್ಕೆ ತಲೆ ಬಾಗ್ತಾರಾ, ತುಂಬಾ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಬಟ್ ಇಲ್ಲಿ ನಿಮ್ಗೆ ಕನ್ಕ್ಲೂಷನ್ ಏನು ಅಂತ ಹೇಳಿದ್ರೆ, ಗಿಲ್ಲಿ ಅವರು ಯಾವ ರೀತಿ ಒಂದು ಡಿಸಿಷನ್ ತಗೊಂಡಿದಾರೋ ಗೊತ್ತಿಲ್ಲ, ಅದು ಸ್ವಲ್ಪ ಸಸ್ಪೆನ್ಸ್ ಅಲ್ಲೇ ಇದೆ. ಆದ್ರೆ ಕಾವ್ಯ ಅವರ ಅಪ್ಪ ಅಮ್ಮ ಇಬ್ರು ಬಂದಿರೋದು ಮನೆಯೊಳಗಡೆ ಖಂಡಿತ, ಇದಂತೂ ನಿಜವಾದ ಸತ್ಯ. ಬಟ್ ಅವ್ರ ತಮ್ಮವ್ರು ಬಂದಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೂ ಮುಂಚೆ ಬಂದಾಗ ಕೆಲವೊಂದು ಆಚೆಗಡೆ ನಡೆದಿರುವಂತಹ ವಿಚಾರಗಳನ್ನ ಒಳಗಡೆಯಲ್ಲಿ ಸ್ವಲ್ಪ ರೂಲ್ಸ್ನ ಬ್ರೇಕ್ ಮಾಡಿದ್ರು. ಆ ಒಂದು ರೀಸನ್ ಇಂದ ನಿಜವಾಗ್ಲೂ ಬೇಕಂತಾನೆ ಅವ್ರು ಏನಾದ್ರು ಮಾತಾಡಿದ್ರ ಇಲ್ಲ ಅಂತ ಹೇಳಿದ್ರೆ ಏನಾದ್ರು ಸ್ಕ್ರಿಪ್ಟ್ ಕೊಟ್ಟಿದ್ರೆ ನನ್ಗೆ ಇವಾಗ್ಲೂ ಡೌಟ್ ಇದೆ. ಯಾಕಂತ ಹೇಳಿದ್ರೆ ಅವ್ರ ಸೈಡು ಕಾವ್ಯ ಒಂದು ಕಾವ್ಯ ಅವ್ರ ಒಂದು ಪ್ರೊಫೈಲ್ ಏನಿದೆ ಅದನ್ನೆಲ್ಲ ಹ್ಯಾಂಡಲ್ ಮಾಡ್ತಿರೋದು ಅವರೇ ಆಕ್ಚುಲಿ ಕಾರ್ತಿಕ್ ಅವರೇ. ಸೊ ಅವ್ರಿಗೆ ಅಷ್ಟು ಮಾತ್ರ ಒಂದು ಪರಿಜ್ಞಾನ, ಪರಿಪೂರ್ಣವಾದ ಒಂದು ಜ್ಞಾನ ಇದ್ದೇ ಇರುತ್ತೆ. ಒಳಗಡೆ ಹೋದ್ಮೇಲೆ ನಾನು ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ. ಅಂಥವ್ರು ಈ ರೀತಿ ತಪ್ಪು ಮಾಡ್ತಾರೆ ಅಂತ ನಾನು ಅನ್ಕೊಂಡಿರಲ್ಲ. ಜಸ್ಟ್ ಇದು ಒಂಥರ ಶೋನ ಒಂದು ಬಜ್ ಕ್ರಿಯೇಟ್ ಮಾಡೋದಕ್ಕೆ ಈ ರೀತಿ ಒಂದು ಟ್ವಿಸ್ಟ್ನ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದಕ್ಕೂ ಮುಂಚೆ ಈ ಸಲ ತುಂಬ ಸಲ ಆಗಿತ್ತು. ಲಾಸ್ಟ್ ಟೈಮ್ ನಾವು ಸೀಸನ್ ಟೆನ್ ಅನ್ಕೊಂತೀನಿ, ಅವಾಗ ಕಾರ್ತಿಕ್ ಅವರ ಅಮ್ಮವರು ಅದೇ ರೀತಿ ಬಂದು ಮತ್ತೆ ಹೋಗ್ಬಿಟ್ಟಿದ್ರು. ಸೊ ಅದಾದ್ಮೇಲೆ ಶೈನ್ ಶೆಟ್ಟಿ ಅವರು ಇದ್ರಲ್ವ, ಆ ಒಂದು ಸೀಸನಲ್ಲೂ ಅಷ್ಟೇ ಅವರು ಒಂದು ತಾಯಿ ಕೂಡ ಬಂದು ಮತ್ತೆ ಹಂಗೆ ಹೋಗ್ಬಿಟ್ಟಿದ್ರು. ಇವೆಲ್ಲ ನೋಡಿದಾಗ ಯಾರಿಗೋ ಒಬ್ರಿಗೊಂದು ಜನರಲ್ ಆಗಿ ಬಂದು ಆಚೆಗೆ ಹೋಗ್ಬಿಟ್ರೆ ಚೆನ್ನಾಗಿರಲ್ವಲ್ಲ, ಏನಾದರೂ ಒಂದು ಬಸ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಈ ಥರ ಒಂದು ಟ್ವಿಸ್ಟ್ ಕೊಡಲೇಬೇಕು. ಆ ಟ್ವಿಸ್ಟ್ ಕೊಡೋದಕ್ಕೆ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದು ನಮ್ಮ ಕಾವ್ಯ ಅವರ ಪೇರೆಂಟ್ಸ್ನ ಅಷ್ಟೇ. ಈಗ ನೀವಿಲ್ಲಿ ಬ್ರದರ್ ಗಿಲ್ಲಿ ಅವರ ಕ್ಯಾಪ್ಟನ್ಶಿಪ್ ಏನು ಅದೇನು ಕ್ವಶನ್ ಮಾರ್ಕ್ ಅಂತ ಕೇಳಿದಾಗ, ಗಿಲ್ಲಿ ಅವರು ನನ್ನ ಪ್ರಕಾರ ಅವ್ರು ಏನೇ ಮಾಡಿದ್ರು ಪ್ಲಸ್ ಮೈನಸ್ ಎರಡೂ ಇದೆ. ಅದು ಯಾವ ಥರ ಅಂತ ಹೇಳಿದ್ರೆ, ಈಗ ಆಯ್ಕೆ ಕೊಟ್ಟಿರೋದಂತೂ ಖಂಡಿತ ಸತ್ಯ ಅದು. ಸೊ ನಿಮಗೆ ಕ್ಯಾಪ್ಟನ್ಶಿಪ್ ಬೇಕಾ ಇಲ್ಲ ಅಂತ ಹೇಳಿದ್ರೆ ಕಾವ್ಯ ಅವರ ಪೇರೆಂಟ್ಸ್ ಬೇಕಾ ಅಂತ ಒಂದು ಆಯ್ಕೆ ಕೊಟ್ಟಿರೋದು ನಿಜ ಇದು. ಸೊ ಇವಾಗ ಏನಾದ್ರೂ ಅವರ ಕ್ಯಾಪ್ಟನ್ಶಿಪ್ ಸ್ಯಾಕ್ರಿಫೈಸ್ ಮಾಡಿ ಕಾವ್ಯ ಅವರ ಕುಟುಂಬ ಬರೋದಕ್ಕೆ ಅವ್ರು ದಾರಿ ಮಾಡಿಕೊಟ್ಟಿದ್ರೆ ಒಂಚೂರು ಒಂಥರ ಪ್ಲಸ್ ಆಗುತ್ತೆ. ಅದೇನು ಅಂತ ಹೇಳಿದ್ರೆ, ಅವರ ಸ್ನೇಹಕ್ಕೋಸ್ಕರ, ಅವರ ಒಂದು ಸ್ನೇಹಿತೆಗೋಸ್ಕರ ತಮ್ಮ ಕ್ಯಾಪ್ಟನ್ಸಿನ ದಾನ ಮಾಡಿ ಸ್ಯಾಕ್ರಿಫೈಸ್ ಮಾಡಿ ಕಾವ್ಯ ಅವರ ಮುಖದಲ್ಲಿ ಖುಷಿ ನೋಡೋದಕ್ಕೆ ಅವ್ರನ್ನ ಒಳಗಡೆ ಕರೆಸಿದ್ರ ಅಂತ ಈ ಥರ ಪ್ಲಸ್ ಆಗುತ್ತೆ. ಮೈನಸ್ ಯಾವ ಥರ ಆಗುತ್ತೆ ಅಂತ ಹೇಳಿದ್ರೆ, ಸೊ ಇಡೀ ಆಲ್ಮೋಸ್ಟ್ ಒಂದು ಏಳು ಕುಟುಂಬದವರು, ಹನ್ನೊಂದು ಜನ ಕುಟುಂಬದವರು ಬಂದಿದ್ರು. ಅದರಲ್ಲಿ ಸುಮಾರು ಏಳು ಜನ ಕುಟುಂಬದವರು ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಬಿದ್ದು ಅವರ ಫೋಟೋನ ಚೂಸ್ ಮಾಡ್ಕೊಂಡಿರ್ತಾರೆ. ಸೊ ಅವ್ರು ಕೂಡ ಬೆಲೆ ಇಲ್ವಾ, ಅವ್ರಿಗೆ ಬೆಲೆ ಕೊಡ್ದಿರಾ ಇಲ್ಲಿ ಕಾವ್ಯಗೆ ಬೆಲೆ ಕೊಟ್ರಾ ಅಂತ ಒಂದು ನೆಗೆಟಿವ್ ಕೂಡ ಸ್ಪ್ರೆಡ್ ಆಗ್ಬೋದು. ಈ ಥರ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಆದರೆ ಇಲ್ಲಿ ಕಾವ್ಯ ಅವರ ತಂದೆ ಮತ್ತು ತಾಯಿಯವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಸೊ ಗಿಲ್ಲಿ ಅವರ ಕ್ಯಾಪ್ಟನ್ಸಿ ಬಗ್ಗೆ ಯಾವುದೇ ರೀತಿ ಒಂದು ಕುಲಂಕುಷವಾದ ಮಾಹಿತಿ ಸಿಕ್ಕಿಲ್ಲ. ಸೊ ಸಿಕ್ಕರೆ ಡೆಫಿನೆಟ್ಲಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೊಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಈ ವಾರದಲ್ಲಿ ಕಿಚ್ಚ ಸುದೀಪ್ ಸರ್ ಬರ್ತಿಲ್ಲ. ಆ ಮಾರ್ಕ್ನ ಮೂವಿನ ಸೆಲೆಬ್ರೇಷನ್ ಅಲ್ಲಿ ಇದ್ದಾರೆ ಅವರು. ಸೊ ಆ ಒಂದು ಬಿಸಿ ಶೆಡ್ಯೂಲ್ ಇಂದ ಅವ್ರು ಈ ವಾರ ಬರಕ್ಕಾಗ್ತಿಲ್ಲ. ಲಾಸ್ಟ್ ವೀಕೆ ನಮಗೆಲ್ಲ ಇನ್ಫಾರ್ಮ್ ಮಾಡಿದ್ರು. ಈಗ ಪ್ರತಿಯೊಬ್ಬರಲ್ಲೂ ಯಕ್ಷ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಸರ್ ಇಲ್ಲದೆ ಇರುವಂತಹ ಈ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಎಪಿಸೋಡ್ಸ್ ಯಾವ ರೀತಿ ಇರುತ್ತೆ ಅಂತ. ನಾನು ಪರ್ಟಿಕ್ಯುಲರ್ಲಿ ಈ ಒಂದು ಸ್ಯಾಟರ್ಡೆ ದಿನದ ಬಗ್ಗೆ ಮಾತಾಡ್ತಿದ್ದೀನಿ. ಭಾನುವಾರ ಎಪಿಸೋಡ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಇವಾಗ ಈ ಶನಿವಾರದ ಎಪಿಸೋಡ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಎಂಡಿಂಗ್ ಅಲ್ಲಿ ಬಂದಿರುವಂತಹ ಕುಟುಂಬನ ಆಚೆ ಕಳಿಸ್ತಾರೆ. ಸೊ ಅಲ್ಲಿಗೆ ಎಪಿಸೋಡ್ ಮುಕ್ತಾಯವಾಗಿರುತ್ತೆ. ಅದೇ ರೀತಿ ಕ್ಯಾಪ್ಟನ್ಸಿ ಬಗ್ಗೆ ಯಾವುದೇ ರೀತಿ ಸಣ್ಣ ಕ್ಲೂ ಕೂಡ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಮ್ಗೆ ಕೊಟ್ಟಿರೋದಿಲ್ಲ. That means ಯಾರು ಚೂಸ್ ಆಗಿದ್ದಾರೆ, ಯಾರು ಕ್ವಾಲಿಫೈ ಆಗಿದ್ದಾರೆ, ಸೊ ಮೆಜಾರಿಟಿ ಬಂದಿರೋರು ಗೇಮ್ ಆಡ್ಬೇಕಾ, ಅದೇನು ನಿನ್ನೆ ಒಂದು ಎಪಿಸೋಡ್ ನಮ್ಗೆ ತೋರಿಸಿಲ್ಲ. ಕ್ಯಾಪ್ಟನ್ಸಿ ಆಟಕ್ಕೆ ಸಂಬಂಧಪಟ್ಟಿರುವಂತಹ ಪ್ರತಿಯೊಂದು ಮಾಹಿತಿಯವರು ಬಿಗ್ ಬಾಸ್ ಅವರು ಖುದ್ದಾಗಿ ಅನೌನ್ಸ್ಮೆಂಟ್ ಮಾಡೋದು ಇವತ್ತು ನಾವು ನೋಡ್ಬೋದು. ಅದೇ ರೀತಿ ಆ ಒಂದು ಪ್ರೋಮೋದಲ್ಲಿ, ಬೆಳಗ್ಗೆ ಬಿಟ್ಟಿರುವಂತಹ ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಕ್ಯಾಪ್ಟನ್ಸಿ ಆಟಕ್ಕೆ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವರು ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಆ ಒಂದು ಪ್ರೋಸೆಸ್ ಇವತ್ತೇ ನಡೆಯುತ್ತೆ. ಗೇಮ್ ಯಾವ ರೀತಿ ಇತ್ತು ಅಂತ ಆ ಒಂದು ಗೇಮ್ ಡಿಸೈನ್ ಆಗಿರ್ಬೋದು, ಮತ್ತೆ ಆಟ ಉಸ್ತುವಾರಿ ಮಧ್ಯದಲ್ಲಿ ಆಗಿರುವಂತಹ ಸಣ್ಣ ಪುಟ್ಟ ಗಲಾಟೆಗಳು, ಸೊ ಯಾರು ಗೆದ್ರು ಅದ್ರ ಅನೌನ್ಸ್ಮೆಂಟು, ಕ್ಯಾಪ್ಟನ್ ಆಗಿರುವಂತಹ ಗಿಲ್ಲಿ ಅವರ ಸೆಲೆಬ್ರೇಷನ್, ಅವರೊಂದು ಹವಾ ಪ್ರತಿಯೊಂದು ಈ ಒಂದು ಫಸ್ಟ್ ಹಾಫ್ ಆಫ್ the episode ಅಲ್ಲಿ ತೋರಿಸ್ತಾರೆ. ಮತ್ತೆ ಬಿಗ್ ಬಾಸ್ ಅವರು ಗಿಲ್ಲಿ ಅವ್ರಿಗೆ ಒಂದು ಟ್ವಿಸ್ಟ್ ಕೊಡ್ತಾರೆ. ಅವ್ರು ತೊಗೊಂಡಿರುವಂತಹ ಆಯ್ಕೆ ಪ್ರಕಾರ ಅದರ ಪರಿಣಾಮವಾಗಿ ಕಾವ್ಯ ಅವರ ಪೇರೆಂಟ್ಸ್ ಮನೆ ಒಳಗಡೆ ಬರ್ತಾರೆ. ಬಂದಾದ್ಮೇಲೆ ಕೆಲವೊಂದು ಫಾರ್ಮಾಲಿಟೀಸ್ ಇರುತ್ತಲ್ವಾ, ಎಮೋಷನಲ್ ಮೂಮೆಂಟ್ಸ್ ಆಗಿರ್ಬೋದು, ಒಪಿನಿಯನ್ ಶೇರಿಂಗ್ಸ್ ಆಗಿರ್ಬೋದು, ಅದೇ ರೀತಿ ಗಿಫ್ಟ್ ಕೊಡೋ ಒಂದು ಪ್ರೋಸೆಸ್ ಆಗಿರ್ಬೋದು. ಸೊ ಈ ರೀತಿ ಒಂದು ಮಾತುಕತೆ ಇದ್ದೇ ಇರುತ್ತೆ. ಇಷ್ಟೆಲ್ಲ ಕಾಲ ಕಳೆದ ಮೇಲೆ ಮನೆ ಒಳಗಡೆ ಒಬ್ಬ ಗೆಸ್ಟ್ ಮನೆ ಒಳಗಡೆ ಎಂಟ್ರಿ ಆಗ್ಬೋದು. ಅವ್ದು ಯಾರು ಅಂತ ಹೇಳಿದ್ರೆ ಕೆ ಡಿ ಮೂವಿಗೆ ಸಂಬಂಧಪಟ್ಟಿರುವಂತಹ ಪ್ರೇಮ್ ಅವರು ಈ ಒಂದು ವಾರದಲ್ಲಿ ಗೆಸ್ಟ್ ಆಗಿ ಮನೆ ಒಳಗಡೆ ಹೋಗ್ತಿದ್ದಾರೆ ಅಂತ ಒಂದು ಬಹುಮುಖ್ಯವಾದ ಮಾಹಿತಿ ಸಿಕ್ಕಿದೆ. ಈಗ ಪ್ರತಿಯೊಬ್ಬರಿಗೂ ಒಂದು ಡೌಟ್ ಕ್ರಿಯೇಟ್ ಆಗ್ಬೋದು. ಅದೇನು ಅಂತ ಹೇಳಿದ್ರೆ, ಬ್ರದರ್ ಕಿಚ್ಚ ಸುದೀಪ್ ಸರ್ ಇಲ್ಲ, ಅದೇ ರೀತಿ ಕಿಚ್ಚನ ಚಪ್ಪಾಳೆ ಕೂಡ ಇರೋದಿಲ್ಲ, ಉತ್ತಮ ಕಳಪೆ ಕೂಡ ಇಲ್ಲ, ಅದೇ ರೀತಿ ಅದೇ ವೇಲ್ ಏನಾದ್ರೂ ಎಲಿಮಿನೇಷನ್ ಕೂಡ ಇರೋದಿಲ್ವಾ ಅಂತ ಆ ತರ ಥಿಂಕ್ ಮಾಡಕ್ ಹೋಗ್ಲೇಬೇಡಿ. ಅಟ್ಲೀಸ್ಟ್ ಡಬಲ್ ಎಲಿಮಿನೇಷನ್ ಇರೋದಂತೂ ಒಂದು seventy percent confirm, but single elimination ಅಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಯಾರೋಗ್ಬೋದು ಬ್ರದರ್ ಅಂತ ನೀವೇನಾದ್ರೂ ಕೇಳಿದ್ರೆ, ಸೊ ಈಗ ಬಾಟಮ್ ಅಲ್ಲಿ ಮೂರ್ ಜನ ಇದ್ದಾರೆ. ಮೂರ್ ಜನ ಯಾರು ಅಂತ ಹೇಳಿದ್ರೆ, ಒಂದು ಬಂದ್ಬಿಟ್ಟು ಸ್ಪಂದನ ಅವರು, ಮತ್ತೆ ಸೂರಜ್ ಅವರು, ಅದೇ ರೀತಿ ರಘು ಅವರು. ಈ ಮೂರಲ್ಲಿ ಒಬ್ರು ಆಚೆಗೆ ಹೋಗೋದಂತೂ ಕಡ ಖಂಡಿತ ಕನ್ಫರ್ಮು. ಸೊ ನಿಮ್ಮ ಆಯ್ಕೆ ಯಾರು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇನ್ನೊಂದು, ಇದಕ್ಕೆ ನೀವು ಕಮೆಂಟ್ ಮೂಲಕ ರಿಪ್ಲೈ ಕೊಡಲೇಬೇಕು. ಅದೇನು ಅಂತ ಹೇಳಿದ್ರೆ, ಗಿಲ್ಲಿ ಅವರು ಅವರ ಒಂದು ಕ್ಯಾಪ್ಟನ್ಶಿಪ್ನ ಹೋಲ್ಡ್ ಮಾಡ್ಕೊಂಡಿರ್ತಾರಾ, ಇಲ್ಲ ಅಂತ ಹೇಳಿದ್ರೆ ಅವರ ಸ್ನೇಹಕ್ಕೆ ಬೆಲೆ ಕೊಟ್ಟು ಕ್ಯಾಪ್ಟನ್ಶಿಪ್ನ ಏನಾದರೂ ತ್ಯಾಗ ಮಾಡಿ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿರ್ತಾರಾ? ಸೊ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಲೇಬೇಕು. ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ನಾವು ವಿಚಾರ. ಮುಂದಿನ ಮತ್ತೊಂದು ಎಕ್ಸೈಟಿಂಗ್ ವಿಚಾರದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇಡೀ ಇಡೀ ಒಂದು ಸೆಕೆಂಡ್ ಹೋಗೋ ಮುಂಚೆ ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ.